ಈತ ಒಬ್ಬ ಮುಸಲ್ಮಾನ ಆಗಿ ಈ ರೀತಿ ಮಾತಾಡ್ಲಿಕ್ಕೆ ಹಕ್ಕು ಕೊಟ್ಟವ್ರು ಯಾರು? ಅಲ್ಲಿ ನಿಂತ್ಕೊಂಡು ಒಬ್ಬ ಹಿಂದೂ ಮಾತಾಡ್ಲಿ, we will accept. ಯಾಕೆ ಅಂತಂದ್ರೆ ನನ್ನ ಧರ್ಮದ ವಿಚಾರ, ನನ್ನ ಕುಟುಂಬದ ವಿಚಾರವನ್ನ ಮಾತಾಡ್ಲಿಕ್ಕೆ ನನ್ನ ಕುಟುಂಬ ಸದಸ್ಯನೇ ಬೇಕು. ಪಕ್ಕದ ಮನೆಯವನಿಗೆ ಅಧಿಕಾರ ಇಲ್ಲ. ಸೊ ನೀವು ಇವತ್ತು ಅರ್ಥ ಮಾಡ್ಕೊಬೇಕಾಗಿದೆ, ಈತ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಸಂಚು. ಈತನ ಹಿಂದೆ ದೊಡ್ಡ ದೊಡ್ಡ ತಲೆಗಳಿದ್ದಾವೆ. ಯಾವ ಯಾವ ಸಂಘಟನೆಗಳಿದ್ದಾವೋ, ಯಾವ ಯಾವ ಉಗ್ರಗಾಮಿ ಸಂಘಟನೆಗಳಿದ್ದಾವೋ ಗೊತ್ತಿಲ್ಲ. ಯಾಕೆ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಷ್ಟೊಂದು ಫಂಡಿಂಗ್ ಆಗುತ್ತೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ವಿಡಿಯೋ ರೆಡಿ ಮಾಡ್ತಾರೆ ಅಂತಂದ್ರೆ ಈ ಒಂದು ವಿಡಿಯೋ ಸಣ್ಣ ಮಟ್ಟದಲ್ಲಾಗಿಲ್ಲ. ವಿಡಿಯೋ ಕಂಟೆಂಟ್ ನೀವು ನೋಡಿ, ನಾನು ಶಾಕ್ ಆಗ್ಬಿಟ್ಟೆ, ಶಾಕ್ ಆದೆ. ನಾನು ತುಂಬಾ ವಿಡಿಯೋಗಳನ್ನ ನೋಡ್ತೀನಿ ಯೂಟ್ಯೂಬ್ನಲ್ಲಿ. For the first time in my life ನಾನು ಈ ರೀತಿ ಕಂಟೆಂಟ್ ಇರ್ತಕ್ಕಂಥ ಒಂದು ವಿಡಿಯೋವನ್ನ ಯೂಟ್ಯೂಬ್ನಲ್ಲಿ ನೋಡಿದ್ದು. ಒಂದು ಹಾಲಿವುಡ್ ಸಿನಿಮಾಟೋಗ್ರಫಿ ಲೆವೆಲ್ನಲ್ಲಿ ಈ ವಿಡಿಯೋ ರಚನೆ ಮಾಡಿದ್ದಾನೆ. ಕೆಲವರು ಹೇಳ್ತಾರೆ ಅದಕ್ಕೆ 5 ಲಕ್ಷ ಖರ್ಚಾಗಿರ್ಬೋದು ಅಂತ. ನನ್ನ ಅನಿಸಿಕೆ ಇದು ಸುಮಾರು 20ರಿಂದ 25 ಲಕ್ಷ ಖರ್ಚಾಗಿದೆ ಅದೊಂದು ವಿಡಿಯೋ ಮಾಡ್ಲಿಕ್ಕೆ. ಆ ರೀತಿ ಕಂಟೆಂಟ್ ಎಡಿಟರ್ ಕರ್ನಾಟಕದಲ್ಲೇ ಇಲ್ಲ, ಕರ್ನಾಟಕದಲ್ಲಿ ಇಲ್ಲ ಆ ಲೆವೆಲ್ನಲ್ಲಿ ಕಂಟೆಂಟ್ ರೆಡಿ ಮಾಡೋರು. ಅಥವಾ ನಮ್ಮ ದೇಶದಲ್ಲಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಇವನು ಯಾವ ದೇಶದಲ್ಲಿ ಕೂತ್ಕೊಂಡು ಈ ವಿಡಿಯೋ ರಚನೆ ಮಾಡ್ಸ, ಯಾವ ದೇಶದಲ್ಲಿ ಕೂತ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾನೆ? ತುಂಬಾ ಸ್ಪಷ್ಟವಾಗಿ ಕನ್ನಡ ಒಂದು ಮಾತಾಡ್ತಾನೆ ಅದು ಬಿಟ್ರೆ ಇವನು ಹೇಳಿರ್ತಕ್ಕಂಥ ಎಲ್ಲ ಹಪ್ಪಟ ಸುಳ್ಳು. ಓಕೆ, ಸೌಜನ್ಯಾಳಿಗೆ ತಪ್ಪು.